ಪಡಂಗಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಲ್ಲಂದೋಡಿ ಪರಿಸರದಲ್ಲಿ ಸರ್ಕಾರಿ ಜಾಗವನ್ನು ಖಾಸಗಿ ವ್ಯಕ್ತಿಯೋರ್ವರು ಅತಿಕ್ರಮಣ ಮಾಡಿ ಕೃಷಿ ಕೆಲಸ ಮಾಡುತ್ತಿದ್ದು, ಇದರಿಂದ ರಸ್ತೆಗೆ ಕಲ್ಲು ಮಣ್ಣು ಬಿದ್ದು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿ ನ್ಯಾಯ ಸಿಗಬೇಕೆಂದು ಒತ್ತಾಯಿಸಿ ಹಲ್ಲಂದೋಡಿ ಸಂತೋಷ್ ಶೆಟ್ಟಿ ಪಡಂಗಡಿ ಗ್ರಾಮಕರಣಿಕರ ಕಚೇರಿ ಎದುರು ಧರಣಿ ನಡೆಸುತ್ತಿದ್ದಾರೆ. ಕಳೆದ ಕೆಲ ಸಮಯದಿಂದ ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿ ಈ ಭಾಗದಲ್ಲಿ ಹಿಟಾಚಿಯಲ್ಲಿ ಕೆಲಸ ನಡೆಸುತ್ತಿದ್ದಾರೆ. ಇದರಿಂದ ರಸ್ತೆಗೆ ಮಣ್ಣು ಕಲ್ಲುಗಳು ಬಿದ್ದು ಕೆಲವು ಅಪಘಾತಗಳು ಸಂಭವಿಸಿದೆ. ಇದರ ಬಗ್ಗೆ ಕೇಳಿದರೆ ನಮ್ಮ ಮೇಲೆ ಪ್ರಕರಣ ದಾಖಲಿಸುತ್ತಾರೆ. ನನಗೆ ನ್ಯಾಯ ದೊರೆಯುವವರೆಗೂ ನಾನು ಧರಣಿಯನ್ನು ಹಿಂತೆಗೆದುಕೊಳ್ಳುವುದಿಲ್ಲ ಎಂದು ಸಂತೋಷ್ ಶೆಟ್ಟಿ ಹಲ್ಲಂದೋಡಿ ತಿಳಿಸಿದ್ದಾರೆ.
ಸಾರ್ವಜನಿಕ ರಸ್ತೆಯಲ್ಲಿ ಹೋಗೋಕೆ ತೊಂದರೆ ಮಾಡ್ತಂತ ಅವರ ವಿರುದ್ಧ ನಾವು ಕಂಪ್ಲೇಂಟ್ ಮಾಡಿದ್ದೇವೆ ಪಂಚಾಯತಿಗೆ. ಅದಕ್ಕೆ ಯಾವುದೇ ಕ್ರಮ ತಗೊಳ್ಳಿಲ್ಲ. ಅದಕ್ಕೋಸ್ಕರ ನಾವು ಸಾರ್ವಜನಿಕರು ಸೇರಿ ಇಲ್ಲಿ ಪ್ರತಿಭಟನೆ ಮಾಡ್ ಮಾಡ್ತಿದ್ದೇವೆ. ರೋಡು ಮತ್ತು ಕಾಡೆಲ್ಲ ಕಡಿದು ನಾಶ ಮಾಡಿದ್ದಾರೆ. ರೋಡಿನಲ್ಲಿ ತುಂಬ ಜನ ಬಿದ್ದು ಗಾಯ ಆಗಿದೆ, ಒಬ್ಬರು ತಲೆ ಒಡೆದಿದೆ, ಮತ್ತೊಂದು ಮೂರು ಜನದ ಕಾಲ್ಗಟ್ಟಾಗಿದೆ. ಈ ಬಗ್ಗೆ ಯಾರು ಕೂಡ ಗಮನ ಹರಿಸಲಿಲ್ಲ.
ಎಲ್ಲಿ?
ಪಂಚಾಯ ಇಲ್ಲಿ ಪಡಂಗಡಿ ಪೆರ್ಣವಂಜದಿಂದ ಬಳಂಜಕ್ಕೆ ಹೋಗುವ ರೋಡು,
ಪ್ಲೀಸ್.
ಹಲ್ಲಂದೋಡಿ ಸಮೀಪ.
ಈಗೇನು ನಿಮ್ಗೆ ನ್ಯಾಯ ಸಿಗಲಿಲ್ಲ?
ಇಲ್ಲ, ಕಂಪ್ಲೇಂಟ್ ಮಾಡ್ತಿದ್ರೆ ತಹಸೀಲ್ದಾರ್ ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ದಾರೆ ಪಂಚಾಯತ್ನವರು. ಮತ್ತು ಇಲ್ಲಿಗೆ ಯಾರು ಬರಲಿಲ್ಲ. ಇವರು ಹರೀಶರೊಬ್ಬರು ಬಂದು ನಾವು ನೋಟಿಸ್ ಎಲ್ಲ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಕ್ರಮ ತಗೊಳ್ತೇವೆ ಅಂತ. ಯಾವಾಗ ತಗೊಳ್ತಾರೆ ಅಂತ ಗೊತ್ತಿಲ್ಲ. ಎರಡು ತಿಂಗಳಾಯಿತು ಈ ಇದು ಸಮಸ್ಯೆ ಸಹ ಸ್ಟಾರ್ಟ್ ಆಗಿ.
ಹೌದಾ? ಅಲ್ಲಿ ಹಲ್ಲಂದೋಡಿ ಪರಿಸರದಲ್ಲಿ
ಹೌದು ಹೌದು, ನೀವು ಕೂಡ ನೋಡಿರ್ಬೋದು ನನ್ನ ಲೆಕ್ಕದಲ್ಲಿ. ಇವತ್ತು ಹಾಗೆ ಆಗಿದೆ, ಮನೆಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ.
ಇವತ್ತು ಎಂತಾಗಿದ್ದಲ್ಲ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ?
ಎಲ್ಲ ಮಾ ಇದು ಕೆಸರೆಲ್ಲ ಮಾರ್ಗದಲ್ಲಿ ಉಂಟು. ಮಕ್ಕಳಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ನಮಗೆ ದೊಡ್ಡವರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಅಂಥ ಪರಿಸ್ಥಿತಿ ಉಂಟು. ಒಮ್ಮೆ ನೋಡ್ಬೋದು ನೀವು ದಾರಿಯನ್ನು ನೋಡ್ಬೋದು.
ಇವತ್ತು ಈಗ
ಇವತ್ತು ಶಾಂತ ರೀತಿಯಲ್ಲಿ ಸ್ವಲ್ಪ ಜನ ಪ್ರತಿಭಟನೆ ಮಾಡ್ತಿದೆ. ನಾಳೆ ಏಳು ಗಂಟೆಯಿಂದ ಬೇರೆಯೇ ರೀತಿ ನಾವು ಪ್ರತಿಭಟನೆ ಮಾಡ್ತೇವೆ. ಇಲ್ಲಿ ಅವರಾತ್ರಿ ಇವತ್ತು ರಾತ್ರಿ ಕೂಡ ನಮ್ಮ ಪ್ರತಿಭಟನೆ ಮುಂದುವರ್ತೇವೆ.
ಇವತ್ತು ರಾತ್ರಿ, ನಾಳೆಗೆ ಮುಂದೂಡಿಕೆ.
ಹೌದು, ನಾಳೆಗೆ ಮುಂದುವರಿದೆ. ಯಾವ ನ್ಯಾಯ ಸಿಗ್ತದೆ ಅಲ್ಲಿ ಅಲ್ಲಿ ಆ ಬೇಡದಿಂದ ಕೈ ಬಿಡ್ತೇವೆ.
ರಸ್ತೆ ಸರಿಯಾಗಬೇಕು ನಿಮ್ಮದು ಬೇಡಿಕೆ ಯಾವುದಿಲ್ಲ.
ಹೌದು, ರಸ್ತೆ ಮತ್ತು ಅಲ್ಲಿ ಯಾರ ಅತಿಕ್ರಮಣ ಮಾಡಿದ್ದಾರೆ ಅದನ್ನು ಪಂಚಾಯತ್ ಹ್ಯಾಂಡ್ ಓವರ್ ಮಾಡಬೇಕು. ಅದು ಮತ್ತೆ ಅಲ್ಲಿ ಗಾಡಿ ಎಲ್ಲ ಉಂಟು, ಇಟಾಚಿ ಎಲ್ಲ, ಅದನ್ನು ಸೀಸ್ ಮಾಡಬೇಕು.
ಅಲ್ಲಿ ಅಲ್ಲಿ ಕೆಲಸ ಆಗ್ತಿರುವಂಥದ್ದು ನಿಮ್ಮ ಬೇಡಿಕೆ ಅದು.
ಹೌದು ಹೌದು ಹೌದು, ಮುಂದುವರ್ತೇವೆ ಖಂಡಿತ.
ನ್ಯಾಯ ಸಿಗಬೇಕು, ಇಲ್ಲದಿದ್ದರೆ ನೀವು ಇದನ್ನು ಮುಂದೂಡ್ತೀರಿ. ನಿಮ್ಮ ಹೆಸರು?
ಸಂತೋಷ ಸಂತೋಷ.
ಯಾರೆಲ್ಲಿದ್ದೀರಿ ನೀವು ಪ್ರತಿಭಟನೆ?
ಇಲ್ಲಿ ವಿತೇಶ್ ಅಂತ ಇದ್ದಾರೆ, ಪದ್ಮನಾಭ ಇದ್ದಾರೆ, ಮತ್ತು ದಿನೇಶ್ ಇದ್ದಾರೆ.
ತಹಸೀಲ್ದಾರ್ಗೆ ಹೇಳಿಲ್ವಾ?
ಅವರು ಪಂಚಾಯತಿಯವರು ಕಂಪ್ಲೇಂಟ್ ಮಾಡಿದ್ದಾರೆ.
ತಹಶೀಲ್ದಾರ್ ಈಗಾಗಲೇ
ಹ್ಞೂ.
ಏನಂತ.
ತಹಶೀಲ್ದಾರಿಗೆ ಗ್ರಾಮ ಕರಣಿಕರು ವರದಿ ಕೊಟ್ಟಿದ್ದಾರೆ. ಹರೀಶ್, ಗ್ರಾಮ ಸಹಾಯಕರು, ಪಡಂಗಡಿ. ಈಗಾಗಲೇ ವಿ ಗ್ರಾಮ ಕರಣಿಕರು ಮತ್ತು ಗ್ರಾಮ ಸಹಾಯಕರಾದ ನಾವು ಸ್ಥಳಕ್ಕೆ ಭೇಟಿ ಕೊಟ್ಟು ಸ ಪಡಂಗಡಿ ಗ್ರಾಮ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ಒಂದು ಸರ್ಕಾರಿ ಸ್ಥಳವನ್ನು ಈ ಕಿರಣ್ ನೇಮಿರಾಜ್ ಪೂವಣಿ ಅಂತ ಹೇಳುವವರು ಅತಿಕ್ರಮ ಮಾಡಿದ್ದಾರೆ. ಅಲ್ಲಿ ರ- ಪಂಚಾಯತ್ ಇದು ಸಹ ರಸ್ತೆ ಇದೆ. ರಸ್ತೆಯಲ್ಲಿ ಹಾದು ಹೋಗುವಂತಹ ಮಕ್ಕಳಿಗೆಲ್ಲ ತೊಂದರೆ ಆಗ್ತಿದೆ. ಅಲ್ಲಿ ಮಣ್ಣು ಜರಿದು ಒಂದು ಇಬ್ಬರ ಕಾಲು ಕೂಡ ಈ ಹಿಂದೆ ಪೆಟ್ಟು ಆಗಿ ಕೈ ಕಾಲೆಲ್ಲ ಮುರಿದಿದ್ದಾರೆ. ಆದ ಕಾರಣ ಇದನ್ನು ತೆರವು ಮಾಡಲಿಕ್ಕೆ ಈಗಾಗಲೇ ತಹಶೀಲ್ದಾರ್ ಅವರಿಗೆ ವರದಿ ಕೊಟ್ಟಿದ್ದು, ತಹಶೀಲ್ದಾರ್ ಈಗಾಗಲೇ ಕಿರಣ್ ಅವರಿಗೆ ನೋಟಿಸ್ ಮಾಡಿದ್ದಾರೆ. ನೋಟಿಸ್ನ ಪ್ರತಿ ಇಲ್ಲಿದೆ.
ನಿಮ್ಮ ಹೆಸರು?
ಹರೀಶ್ ಹೆಗ್ಡೆ, ಗ್ರಾಮ ಸಹಾಯಕರು, ಪಡಂಗಡಿ.